Hello friends, D Boss ಅಂತ ಹೆಸರು ಕೇಳ್ತಾ ಇದ್ದರೆ ಆ ಗತ್ತು ಕಾಣಿಸುತ್ತೆ ಹಾಗೂ ಅವರ ಖಡಕ್ ವ್ಯಕ್ತಿತ್ವ ನೆನಪಾಗುತ್ತೆ. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಒಬ್ಬ ಲೈಟ್ ಬಾಯ್ ಆಗಿದ್ದ D Boss ಅವರು ಈಗ ಟಾಪ್ 1 ಹೀರೋ ಆಗಿ ಮಿಂಚುತ್ತಿದ್ದಾರೆ. ಇವರನ್ನು ಮೀರಿಸುವ ಇನ್ನೊಬ್ಬ ನಟ ಯಾರೂ ಇಲ್ವೇ ಇಲ್ಲ ಅಂತಲೇ ಹೇಳ್ಬೋದು. ಹೌದು, ಇವರ ಅಭಿಮಾನಿಗಳು ಎಂದಿಗೂ ಕೂಡ ಇವರನ್ನು ಬಿಟ್ಟುಕೊಡಲ್ಲ. ಯಾವುದೇ ಸಿನಿಮಾ ಇವೆಂಟ್ಸ್ ಇರಲಿ ಅಥವಾ ಫಂಕ್ಷನ್ಗಳಿರಲಿ, ಅಲ್ಲಿ ಜೈ D Boss ಎಂಬ ಘೋಷಣೆಗಳು ಕೇಳಿ ಬರ್ತವೆ. ಹೌದು, D Boss ಅವರು ಇಲ್ಲ ಅಂದರೂ ಕೂಡ ಅವರ ಹವಾ ಹೆಚ್ಚಾಗಿಯೇ ಇರುತ್ತೆ. ಈಗ ಅವರ ನೆಕ್ಸ್ಟ್ ಸಿನಿಮಾ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಹಾಗೂ ಅವರ ಹೆಸರು ಪ್ರತಿದಿನ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗಲ್ಲಿ ಕಂಡು ಬರ್ತಾ ಇದೆ. ಈ ರೀತಿಯ ಕ್ರೇಜನ್ನು ಇನ್ನೊಬ್ಬ ನಟ ಮಾಡಲು ಸಾಧ್ಯನೇ ಇಲ್ಲ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ವೇದಿಕೆ ಮೇಲೆ ಮಾತನಾಡಿದ ತೆಲುಗು ನಟ ವಿಜಯ್ ದೇವರಕೊಂಡ ಅವರು ಒಂದು ಮಾತನ್ನು ಹೇಳಿದರು. ಇಂದಿಗೂ ಕೂಡ D Boss ಅವರ ಹೆಸರು ಕೇಳಿದರೆ ಇಡೀ ಆಂಧ್ರ ಪ್ರದೇಶ್ ನಡುಗುತ್ತೆ ಎಂಬ ಮಾತನ್ನು ವಿಜಯ್ ದೇವರಕೊಂಡ ಅವರು ಹೇಳಿದರು. ಹೌದು, ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಆಂಧ್ರ ಪ್ರದೇಶ್ನ ಎಲ್ಲ ನಟರು ಕೂಡ ಸಿನಿಮಾ ರಿಲೀಸ್ ಮಾಡೋಕ್ಕೆ ಭಯ ಪಡ್ತಾರಂತೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.